ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಇಂದು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಬೀದರ್ ನಗರದ ಜಿಲ್ಲಾಧಿಕಾರಿಗಳ ಮತ್ತು ನ್ಯಾಯಾಲಯದ ಮಧ್ಯೆ ಇರುವ ಎಸ್ ಬಿ ಐ ಬಳಿ ಒಂದು ಸನ್ನಿವೇಶ ಸಿನಿಮೆಯ ರೀತಿಯಲ್ಲಿ ನಡೆದಿದೆ. ಇಬ್ಬರು ಬೈಕ್ ಮೇಲೆ ಬಂದಂಥ ದರೋಡೆಕೋರರು ಎ ಟಿ ಎಮ್ಗೆ ಹಣ ತುಂಬಿಸಲು ಬಂದಿರತಕ್ಕಂತಹ ಗಿರಿ ವೆಂಕಟೇಶ್ ಮತ್ತು ಶಿವಕುಮಾರರ ಮೇಲೆ ಪುಡಿಖಾರ ಹಾಕಿ ಗುಂಡು ಹಾರಿಸಿ ಅವರು ತೊಂಬತ್ತ್ಮೂರು ಲಕ್ಷ ದರೋಡೆ ದೋಚಿಕೊಂಡು ಹೋಗಿರ್ತಕ್ಕಂಥ ಘಟನೆ ನಡೆದಿದೆ. ಘಟನಾ ಸ್ಥಳಕ್ಕೆ ಬೀದರ್ ಎಸ್ ಪಿ ಪ್ರದೀಪ್ ಗುಂಟಿ ಮತ್ತು ಇತರೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದರು. ತಕ್ಷಣವೇ ಕ್ರಮ ಕೈಗೊಂಡ ಎಸ್ ಪಿ ಅವರು ಆರೋಪಿಗಳ ಬಂಧನಕ್ಕಾಗಿ ತಂಡ ರಚಿಸಿ ಜಾಲ ಬೀಸಿದರು. ಹೀಗಾಗಿ ಇನ್ನೊಂದೆಡೆ ಇತ್ತ ಜನಜಂಗುಳಿ ನೋಡ ನೋಡುತ್ತಲೇ ಹಾಡೆ ಹಗಲೇ ಗುಂಡು ಹಾರಿಸಿ ಸ್ಥಳದಲ್ಲಿಯೇ ಗಿರಿ ವೆಂಕಟೇಶ್ ಸಾವನ್ನಪ್ಪಿದ ಘಟನೆ ಜರುಗಿತ್ತು. ಶಿವಕುಮಾರನನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಹೈದರಾಬಾದ್ಗೆ ಸಾಗಿಸಲಾಗಿದೆ. ಹೈದರಾಬಾದ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಇನ್ನೊಂದೆಡೆ ದರೋಡೆಕೋರರು ತೊಂಬತ್ತು ಮೂರು ಲಕ್ಷ ರೂಪಾಯಿಗಳೊಂದಿಗೆ ಬೈಕ್ ಮೇಲೆ ಪರಾರಿಯಾಗಿರ್ತಕ್ಕಂತಹ ಘಟನೆ ಜರುಗಿ ಆರೋಪಿಗಳು ಹೈದರಾಬಾದಿನ ಮಧ್ಯಾಹ್ನ ಸುಮಾರು ಮೂರು ಗಂಟೆ ಸುಮಾರಿಗೆ ಹೈದರಾಬಾದ್ನ ಅಫ್ಜಲ್ಗಂಜ್ ಬಳಿ ಇರತಕ್ಕಂತಹ ರೋಷನ್ ಟ್ರಾವೆಲ್ಸ್ನಲ್ಲಿ ಅಮಿತ್ ಕುಮಾರ್ ಹೆಸರಿನಲ್ಲಿ ರಾಯಪುರ್ಗೆ ಟಿಕೆಟ್ ತೆಗೆಸಿರುವರು. ಅಲ್ಲಿ ಪಿಕಪ್ ಮಾಡಲು ಮಿನಿ ಟ್ರ್ಯಾಲಿಯಲ್ಲಿ ಕೂತಿರ್ತಕ್ಕಂತಹ ಆರೋಪಿಯನ್ನು ಪ್ರತಿಯೊಬ್ಬರಿಗೂ ಬ್ಯಾಗ್ ಚೆಕ್ ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಡ್ರಗ್ಸ್ ಮತ್ತಿತರೆ ವಸ್ತುಗಳು ಇರ್ಬೋದು ಎಂಬುದಾಗಿ ಅವರು ಪರಿಶೀಲನೆ ನಡೆಸುತ್ತಿದ್ದಾಗ ಅಲ್ಲಿ ನೋಟಿನ ಕಂತೆ ಕಂತೆಗಳು ಕಂಡುಬಂದವು. ತಕ್ಷಣವೇ ಆರೋಪಿ ಜಹಾಂಗೀರ್ ರೋಷನ್ ಟ್ರಾವೆಲ್ಸ್ನ ಮ್ಯಾನೇಜರ್ಗೆ ನೋಟಿನ ಗಟ್ಟೆ ನೀಡಿ ಸುಮ್ಮನಿರಲು ತಿಳಿಸುತ್ತಿದ್ದಂತೆಯೇ ಅವನು, ಏಯ್ ಅಲ್ಲಿ ಇಡು ದುಡ್ಡು ಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳುತ್ತಿರುವಾಗಲೇ ಅಲ್ಲಿಯೇ ಒಳಗಡೆ ಪೊಲೀಸರು ಸಹ ಇದ್ದರು. ಆ ಬೀದರ್ ಪೊಲೀಸರು ರಾಯಪುರ್ಗೆ ಪ್ರಯಾಣ ಮಾಡ್ತಿದ್ದಾಗಿ ಅಲ್ಲಿಯ ರೋಷನ್ ಟ್ರಾವೆಲ್ಸ್ನ ರಿಯಾಜನ ಅಣ್ಣ ಮೌಸಮ್ ಅವರು ಅಲ್ಲಿಯ ಸುದ್ದಿಗಾರರೊಂದಿಗೆ ಮಾತನಾಡಿ ತಿಳಿಸಿದರು. ತಕ್ಷಣವೇ ಎಚ್ಚೆತ್ತುಕೊಂಡ ಆರೋಪಿ ರೋಷನ್ ಟ್ರಾವೆಲ್ಸ್ನ ಮ್ಯಾನೇಜರ್ ರಿಯಾಜ್ ಮೇಲೆ ಗುಂಡು ಹಾರಿಸಿ ಪರಾರಿಯಾಗಿರ್ತಾನೆ. ತಕ್ಷಣವೇ ಪೊಲೀಸರು ಬೆನ್ನಟ್ಟಿ ಓರ್ವ ಆರೋಪಿಯನ್ನು ಬಂಧಿಸಿದ್ದಾರೆ. ಇನ್ನೋರ್ವ ಆರೋಪಿ ಪರಾಗಿ ಪರಾರಿಯಾಗಿದ್ದಾನೆ. ಹೀಗೆ ಘಟನೆ ಜರುಗಿದ ಕೆಲವೇ ತಾಸುಗಳಲ್ಲಿ ಬೀದರ್ನ ಪೊಲೀಸರು ಓರ್ವ ಆರೋಪಿಯನ್ನು ಬಂಧಿಸಿ ಇನ್ನೋರ್ವ ಆರೋಪಿಯ ಶೋಧ ನಡೆಸುತ್ತಿದ್ದಾರೆ. ಹೀಗಾಗಿ ಯಾವತ್ತೂ ಕೂಡ ಬೀದರ್ ಪೊಲೀಸರು ಪ್ರತಿಯೊಂದು ಘಟನೆಯಲ್ಲಿಯೂ ಪತ್ತೆ ಹಚ್ಚುವುದರಲ್ಲಿ ಎತ್ತಿದ ಕೈ. ಹೀಗಾಗಿ ಈ ಘಟನೆಯಲ್ಲಿಯೂ ಕೂಡ ಕೇವಲ ನಾಲ್ಕು ತಾಸಿನಲ್ಲಿಯೇ ಅವನನ್ನು ಬಂಧಿಸಿರುವ ಘಟನೆ ಇದು ಪೊಲೀಸ್ ಇಲಾಖೆಗೆ ಮೆಚ್ಚುಗೆ ಮಾಡ್ತಕ್ಕಂತಹ ಕಾರ್ಯ. ಮ್ಯಾನೇಜರ್ ಜಹಾಂಗೀರ್ ತೀವ್ರವಾಗಿ ಗಾಯಗೊಂಡಿದ್ದಾನೆ. ಆರೋಪಿಗಳು ಹೈದರಾಬಾದಿಂದ ಛತ್ತೀಸ್ಗಢನ ರಾಯ್ಪುರ್ಗೆ ರೋಷನ್ ಟ್ರಾವೆಲ್ಸ್ ಮೂಲಕ ತೆರಳಲು ಟಿಕೆಟ್ ತೆಗೆಸಿದರು. ಟಿಕೆಟ್ ಅಮಿತ್ ಕುಮಾರ್ ಹೆಸರ ಮೇಲೆ ಇತ್ತು. ಆದರೆ ಆರೋಪಿಗಳ ನಿಜವಾದ ಹೆಸರು ಗುರುತಾಗಲಿಲ್ಲ. ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಇನ್ನೋರ್ವ ಆರೋಪಿ ತಲೆಮರೆಸಿಕೊಂಡಿದ್ದಾನೆ. ಈಗಿರುವ ಆರೋಪಿಯ ನಿಜವಾದ ಹೆಸರು ಇನ್ನೂ ತಿಳಿದಿಲ್ಲ. ಹೀಗಾಗಿ ಇನ್ನೂ ಕಾರ್ಯ ಮುಂದುವರೆದಿದೆ.
ಇದ್ದಾರೆ. ಇದು ತೀವ್ರವಾಗಿ ಖಂಡಿಸ್ತೀನಿ. ಇಂಥ ಅನಾಹುತಗಳು ಬೀದರ್ದಾಗ ಎಂದೂ ಆಗಿಲ್ಲ. ಹಿಸ್ಟ್ರಿದ ಮೊಟ್ಟ ಮೊದಲ ಬಾರಿಗೆ ಈ ಥರ ಅನಾಹುತ ಆಗಿದೆ. ಯಾರೇ ಕಲ್ಪಿಸಿರ್ಲಿ, ಆದಷ್ಟು ಬೇಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪೊಲೀಸರು ಪತ್ತೆ ಹಚ್ಚಿ ಆದಷ್ಟು ಬೇಗ ಅವ್ರಿಗೆ ಶಿಕ್ಷೆ ಗುರಿ ಮಾಡಬೇಕು, ಆದಷ್ಟು ಬೇಗ ಅವ್ರಿಗೆ ಹಿಡಿಬೇಕಂತ ನಾನು ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿನೂ ಮಾಡ್ತೀನಿ ಮತ್ತು ನಿರ್ದೇಶನನೂ ಹೇಳ್ತೀನಿ. ಇಂಥವು ಕಾನೂನು ಸುವ್ಯವಸ್ಥೆ ಜಿಲ್ಲೆಯಲ್ಲಿ ಇನ್ನಷ್ಟು ಸ್ಟ್ರಿಕ್ಟ್ ಆಗಬೇಕು, ಇಂಥವು ಘಟನೆಗಳು ಮತ್ತೆ ಮರುಕಳಿಸ್ಬಾರ್ದಂತ ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ಯಾಕಂದರೆ ಇಂಥ ಆಗೋದ್ರಲ್ಲಿ ಜನರಲ್ಲಿ ಒಂದು ಭಯ ಮೂಡ್ತದ, ಜನರಲ್ಲಿ ಒಂದು ಆತ್ಮವಿಶ್ವಾಸ ಸರ್ಕಾರ ಮೇಲೆ ಹೋಗ್ತದ. ಯಾಕಂದ್ರೆ ಈ ಸರ್ಕಾರ ಜನರ ರಕ್ಷಣೆಗೋಸ್ಕರ ಸರ್ಕಾರ ಇರಬೇಕು, ಜನರ ತೊಂದರೆ ಕೊಡೋಕೆ ಸರ್ಕಾರ ಇರಬಾರ್ದು. ಇಂಥವೆಂದು ಮತ್ತೆ ಮರುಕಳಿಸ್ಬಾರ್ದಂತ ನಾನು ಹೇಳಕ್ ಇಚ್ಛಪಡ್ತೀನಿ.
ಸರ್, ಇಂಥ ಘಟನೆಗಳು ಮೊದಲು ಉತ್ತರ ಪ್ರದೇಶ, ಬಿಹಾರದಲ್ಲಿ ಆಗ್ತಿದೆ ಅಂತ ಕೇಳ್ತಿದ್ವಿ, ನೋಡ್ತಿದ್ವಿ. ಆದ್ರೆ ಬೀದರ್ನಲ್ಲಿ ಈ ತರ ಆಗಿದೆ. ಜನರಿಗೆ ಏನ್ ಸಂದೇಶ ಹೋಗುತ್ತೆ ಇದೊಂದು?
ನಾನು ರೀತಿ ನಾವು ಚಿಕ್ಕವನು ಹಿಡಿದು ಇಷ್ಟು ವರ್ಷ ಬೀದರ್ದಾಗ ಮೊಟ್ಟ ಮೊದಲ ಮೊದಲನೇ ಬಾರಿಗೆ ಆಗಿದೆ. ಅದಕ್ಕೇನು ಹೀಗೆ ಸರ್ಕಾರ ವತಿಯಿಂದ ನಾವು ವಿನಂತಿ ಅಲ್ಲಿ ಹೇಳಿದೆವು ಅಧಿಕಾರಿಗಳಿಗೆ, ಏನು ಬಾಬಾ ಸಾಹೇಬ್ರ ಸಂವಿಧಾನ ಪ್ರಕಾರ ಎಂಟು ಲಕ್ಷ ರೂಪಾಯಿ ಒಬ್ಬ ದಲಿತ ಎಸ್ ಸಿ ಎಸ್ ಟಿ ಮೃತನಿಗೆ ಎಂಟು ಲಕ್ಷ ರೂಪಾಯಿ ಕೊಡಬೇಕು, ಎರಡು ಎಕರೆ ಜಮೀನು ಕೊಡಬೇಕು ಮತ್ತು ಅವ್ರ ಕುಟುಂಬಕ್ಕೆ ಸಹಾರ ಆಗಪ್ಲೆ ಒಂದು ಜಾಬ್ ಕೊಡ್ಬೇಕಂತ ಆ ಥರ ಮಾತಾಡಿದ್ವಿ. ಅವರು ಕೂಡ ಸಂಘಟನೆದೆಲ್ಲ ಪ್ರಮುಖರು ಅದು ಆಗೇ ಬೇಕಂದ್ರೆ ಅದನ್ನು ಆಗ ನಾನು ಕೂಡ ಅವ್ರ ಜೊತೆ ನಿಂತು ಹೋರಾಟ ಮಾಡ್ತೀನಿ. ಮತ್ತೆ ಮುಂದೆ ಪರ್ಮನೆಂಟ್ ಜಾಬ್ ಬಗ್ಗೆ ಡಿವಿಷನಲ್ ಕಮಿಷನರ್ ಬೇಕು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಪವರ್ಸ್, ಡೆಲಿಗೇಷನ್ ಆಫ್ ಪವರ್ಸ್, ಅವರು ಅದನ್ನು ಅಪ್ರೂವ್ ಮಾಡಿದ್ರೆ ಆಗುತ್ತೆ. ಬಟ್ ಆದಷ್ಟು ಬೇಕು ನಾನೇಂಬುದು ಜನ ಭಯಭೀತ ಆಗ್ಬಾರ್ದು, ಜನರಿಗೆ ಒಂದು ಫ್ರೆಂಡ್ಲಿ, ಈಕೋ ಫ್ರೆಂಡ್ಲಿ ಜನ ವಾತಾವರಣದಲ್ಲಿ ಇರ್ಬೇಕಂತ ನಾನು ಹೇಳಕ್ಕೆ. ಅದು ಇರ್ಬೇಕಂದ್ರೆ ಪೊಲೀಸ್ ಇಲಾಖೆ ಕೂಡ ಸ್ಟ್ರಿಕ್ಟ್ ಆಗಬೇಕು. ಯಾರು ಇಂಥ ಕಲ್ಪಿಸಿದಾರೆ ಅಂದ್ರೆ ಬಂಧಿಸ್ಬೇಕಂತ.
ಸರ್, ಈಗ ಏನು ನ್ಯಾ- ನ್ಯಾ- ಜಿಲ್ಲಾ ನ್ಯಾಯಾಲಯ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮಧ್ಯದಲ್ಲಿ ಈ ಈ ತರ ಆಗಿದೆ. ಏನು ಪ- ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ
ಕಾನೂನು ಸುವ್ಯವಸ್ಥೆ ಈಗ ಮಾನ್ ಮಾನ ವ್ಯಕ್ತಿ ಮೂರ್ತಿಗಳಿಗೆ ಕೂಡ ಅಂಬೇಡ್ಕರ್ ಜಿಯವರಲ್ಲಿ, ಬಸವಣ್ಣವ್ರದ್ದು ಮೊನ್ನೆ ದಾಡ್ಗಿದಾಗ, ದಾಡ್ಗಿ ಅಲ್ಲ, ಇದು ಮಹಾನ್ ಪುರುಷದ್ ಕೂಡ ಮೂರ್ತಿ ಅಂದ್ರ ಇದು ಎಲ್ಲಿಂದ ನಡೆದ ಇದು? ಇದು ಭಾಳ ತೀವ್ರ ನಾವು ಖಂಡಿಸ್ತೇವೆ. ಮತ್ತು ಮೊನ್ನೆ ಆ, ನಮ್ಮ ಜೋರಿಗಿದಾಗ ನೋಡಿದ್ರಿ ನೀವು. ಮತ್ತೆ ಬೆಂಗಳೂರಲ್ಲಿ ನಾವೇನು ಗೋಮಾತಾ ಅಂತೇವೆ, ಗೋಮಾತಾ ಕೆಚ್ಚಲನ್ನೇ ಕೊಯ್ಯೋದು, ತಾಯಿ ಇದು ಇದು ಕೊಯ್ಯೋದು, ಅದು ಬರಬರಿ. ಅದು ಅಂತ ದುಷ್ಕರ್ಚಕ್ಕೆ ಕಾನೂನು ಆ ಭಾಳ ಇದಾಗ್ಬೇಕು. ಅದು ಕಠಿಣ ಕಠಿಣ ಶಿಕ್ಷೆ ಕೊಡ್ಬೇಕು.
ಕಾನೂನು ಕುಣಿ ಕುಣಿಕೆಯನ್ನು ಸಡಿಲ ಆಗ್ತಾ ಇದೆ ಅಂತ ಇಂಥವ್ರು ಆರೋಪಿಗಳು.
ಕಾನೂನು ಸ್ಟ್ರಿಕ್ಟ್ ಆಗಿ ತಕ್ಕ ಪಾಠ ಮತ್ತು ತಕ್ಕ ಶಿಕ್ಷೆ ಕೊಡ್ಬೇಕನ್ನ ನಾನು ವಿನಂತಿ ಮಾಡ್ಕೋತೀನಿ.
ಇಲ್ಲ, ರಾಜ್ಯ ಸರ್ಕಾರ ಏನು ವಿಳಂಬ ಮಾಡ್ತದೆ, ಇಂಥವ್ರಿಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲ್ಲಿ ವಿಫಲ ಆಗ್ತಿದೆ ಅಂತ.
ರಾಜ್ಯ ಸರ್ಕಾರ ಎಲ್ಲ ರೀತಿಯಲ್ಲಿ ವಿಫಲ ಆಗಿದೆ. ಅದಕ್ಕೇನು ಹೇಳಕ್ ಬರಲ್ಲ. ಎಲ್ಲರೂ ಎಲ್ಲ ಇನ್ ಆಲ್ ಫೀಲ್ಡ್ ವಿಫಲ ಆಗಿದೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.